ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನಿವತ್ತೊಂದು ಸಿಂಪಲ್ಲಾಗಿ ಕೇಕ್ ರೆಸಿಪಿ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಹೊರಗಡೆಯಿಂದ ತರೋ ಬದಲು ಮನೇಲೇ ಸಿಂಪಲ್ಲಾಗಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರಲ್ವ, ಅದಕ್ಕೋಸ್ಕರ ಮನೇಲೇ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಇಡ್ಲಿ ಪಾತ್ರೆನ ಸ್ಟವ್ ಮೇಲೆ ಕಾಯೋಕೆ ಇಟ್ಟಿದ್ದೀನಿ. ನೀವು ಯಾವುದಾದ್ರೂ ಹಳೆ ಪಾತ್ರೆ ಇದ್ದರೆ ಯೂಸ್ ಮಾಡ್ಕೊಬೋದು. ನಮ್ಮ ಹತ್ರ ಹಳೆ ಪಾತ್ರೆ ಇರಲಿಲ್ಲ ಅಂತ ಇಡ್ಲಿ ಪಾತ್ರೆನೇ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಉಪ್ಪು ಹಾಕಿ ಅದರೊಳಗಡೆ ಒಂದು ಸ್ಟ್ಯಾಂಡ್ ಇಡಬೇಕು. ಸ್ಟ್ಯಾಂಡ್ ಇಟ್ಟು ಲಿಡ್ನ ಕ್ಲೋಸ್ ಮಾಡಿ 10 ನಿಮಿಷ ಅದು ಕಾಯುತ್ತೆ. ಅದು ಕಾಯೋಷ್ಟರಲ್ಲಿ ಕೇಕನ್ನ ರೆಡಿ ಮಾಡ್ಕೊಳ್ಳೋಣ. ಕೇಕ್ ಮಾಡೋದು ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಒಂದು ಪಾತ್ರೆಗೆ ಒಂದು ಗ್ಲಾಸು ಸಕ್ಕರೆ ಹಾಕ್ಕೊತಾ ಇದ್ದೀನಿ ನಾನು. ಸೊ ಅಳತೆಲೇ ಹಾಕ್ಕೊಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ನಾನು ಒಂದು ಟೀ ಗ್ಲಾಸಲ್ಲಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಅದೇ ಅಳತೆಲಿ ಹಾಕ್ಕೊತೀನಿ ನಾನು. ನಿಮಗೆ ಬೇಕಂದರೆ ಜಾಸ್ತಿ ಹಾಕ್ಕೊಬೋದು. ಸೊ ಒಂದು ಗ್ಲಾಸ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮತ್ತು ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಮೊಸರು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮೊಸರು, ಎಣ್ಣೆ, ಸಕ್ಕರೆ ನೀಟಾಗಿ ಮೂರು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬೀಟರಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಮಿಷಿನ್ ಇದ್ದರೆ ಮಿಷಿನಲ್ಲೂ ಕೂಡ 2 ನಿಮಿಷಕ್ಕಾಗುತ್ತೆ. ಬೀಟರಲ್ಲಾದರೆ ನಿಮಗೆ 10 ನಿಮಿಷ ಬೇಕಾಗುತ್ತೆ. ನೀಟಾಗಿ ಅದು ಪೇಸ್ಟ್ ಮಾಡ್ಕೊಬೇಕು. ಮೂರು ಮಿಕ್ಸ್ ಆಗಬೇಕದು. ನೀಟಾಗಿ ಮಿಕ್ಸ್ ಮಾಡಾದಾದಮೇಲೆ ಅದಕ್ಕೆ 2 ಗ್ಲಾಸಷ್ಟು ನಾನು ಮೈದಾ ಹಸಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಗೋಧಿ ಹಸಿಟ್ಟು ತೊಗೊಬೋದು. ನಾನು ಮೈದಾ ಹಸಿಟ್ಟು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಒಂದೇ ಸಲ ಹಾಕ್ಕೊಂಡ್ರೆ ಗಂಟಾಗುತ್ತೆ. ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಅಷ್ಟು ಗಂಟು ಇರಲ್ಲ. ಸೊ ಅದು ಗಂಟೆಲ್ಲ ಹೋಗೋಷ್ಟು ನೀಟಾಗಿ ಬೀಟ್ ಮಾಡ್ಕೊಬೇಕು ಅದನ್ನು. ನೀಟಾಗಿ ಬೀಟ್ ಮಾಡ್ಕೊಂಡು ಅದಾದಮೇಲೆ ಅದಕ್ಕೆ ನಾನು ಸೋಡಾ ಹಾಕ್ಕೊತಾ ಇದ್ದೀನಿ, ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ 2 ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊತಾ ಇದ್ದೀನಿ. 2 ಸ್ಪೂನಷ್ಟು ಹಾಕ್ಕೊಳ್ಳಿ. ನಿಮಗೆ ಬೇಕಿಂಗ್ ಸೋಡಾ ನಮ್ಮ ಮನೇಲಿ ಇಲ್ಲ ಅಂತ ಅಂದರೆ ಬೇಕಾದರೆ ನೀವು ಈನೋ ಪ್ಯಾಕೆಟ್ ಹಾಕ್ಕೊಬೋದು ಒಂದು, ಇಲ್ಲ ಅಂತಂದರೆ 2 ಮೊಟ್ಟೆ ಹಾಕ್ಕೊಂಡ್ರೆ ಅದು ಅಲ್ಲಿಗೆ ಅಡ್ಜಸ್ಟ್ ಆಗುತ್ತೆ. ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನು ಹಾಕ್ಕೊಬೋದು. ಸೊ ಅದನ್ನು ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಆದಾದಮೇಲೆ ಕಾಯಿಸಿ ಆರಿಸಿ ಎತ್ತಿಟ್ಕೊಂಡಿರೋ ಹಾಲು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ಜಾಸ್ತಿ ಹಾಕ್ಕೊಂಡ್ರೆ ಅದು ತೆಳು ಆಗೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ ನಾನು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ದೋಸೆ ಹಸಿಟ್ಟಿನ ಅದಕ್ಕೆ ಬರಬೇಕು. ದೋಸೆ ಹಸಿಟ್ಟು ನಾವೆಷ್ಟು ತೆಳು ಗಟ್ಟಿ ನೋಡ್ಕೊಂಡು ಹಾಕ್ಕೊತೀವೋ ಆ ಥರ ಇದು ಅಷ್ಟೇ ತೆಳು ಇರಬೇಕು. ಅಂದರೆ ಜಾಸ್ತಿ ತೆಳು ಮಾಡ್ಕೊಂಬಿಡ್ರಿ, ನೋಡಿ ಹಾಕ್ಕೊಳ್ಳಿ. ಹಿಂಗೆ ಎತ್ತಿದ್ರೆ ಅದು ಬರಬೇಕು ನೋಡಿ. ಈ ಥರ ನೀಟಾಗಿ ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ನಿಮಗೆ ಆಪ್ಷನಲ್ ಬೇಕಂದರೆ ಸಿರಪ್ ಹಾಕ್ಕೊಬೋದು. ನಾನು ಪೈನಾಪಲ್ ಸಿರಪ್ ಹಾಕ್ಕೊತಾ ಇದ್ದೀನಿ. ಅದನ್ನು 1.5 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಾದಾದಮೇಲೆ ಅದನ್ನು ಹಾಕೋಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ ನಾನು. ಕೇಕ್ ಮೋಲ್ಡೇ ತೊಗೊಂಡಿದ್ದೀನಿ. ಮೋಲ್ಡ್ಗೆ 2 ಸ್ಪೂನ್ ಟೇಬಲ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ. ನೀವು ಬೇಕಂದರೆ ಬಟರ್ ಪೇಪರ್ ಯೂಸ್ ಮಾಡ್ಬೋದು. ನನ್ನ ಹತ್ರ ಬಟರ್ ಪೇಪರ್ ಯೂಸ್ ಇರಲಿಲ್ಲ, ಬಟರ್ ಪೇಪರ್ ಇರಲಿಲ್ಲ, ಅದಕ್ಕೆ ನಾನು ಯೂಸ್ ಮಾಡಿಲ್ಲ. ಸೊ ನಾನು ತುಪ್ಪ ಮತ್ತು ಹಿಟ್ಟು ಹಾಕ್ಕೊಂಡು ಅದನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಹಸಿಟ್ಟು ಕೂಡ ನೀಟಾಗಿ ಉದುರಿಸ್ಕೊಂಡು ಎಲ್ಲ ಕಡೆಯಿಂದ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಕೆಳಗಡೆ ಬಾಗಿಸಿ ಇರೋ ಎಕ್ಸ್ಟ್ರಾ ಹಿಟ್ಟೇನಾದರೂ ಇದ್ದರೆ ಕೆಳಗಡೆ ಬೀಳುತ್ತೆ. ಜಾಸ್ತಿ ಹಸಿಟ್ಟಿದ್ದರೆ ಅದು ಕೇಕ್ ಮೇಲೆ ಹಂಗಂಗೆ ಇರುತ್ತೆ. ಸೊ ನೋಡಿ, ಈ ಥರ ಅದಾದಮೇಲೆ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ವೋ ಅದನ್ನು ಮೋಲ್ಡ್ ಒಳಗಡೆ ಹಾಕ್ಕೋಬೇಕು.
ಅದಾದಮೇಲೆ ಎರಡು ಸಲ ಕೆಳಗಡೆ ತಟ್ಟಿ, ಅದು ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ, ಏರ್ ಬಬಲ್ಸ್ ಇದ್ದರೆ ಕ್ಲಿಯರ್ ಆಗುತ್ತದು. ಅದನ್ನು ಎತ್ತಿ ಕಾಯಕ್ಕೆ ಇಟ್ಕೊಂಡಿರ್ತೀವಲ್ಲ ಪಾತ್ರೆ, ಅದರೊಳಗಡೆ ಇಟ್ಟಿದ್ವಿ. ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು 45 ನಿಮಿಷ ಬಿಡಬೇಕು. ಲೋ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಲೋ ಫ್ಲೇಮಲ್ಲೇ ಬೇಯಬೇಕದು. ಅದಾದಮೇಲೆ ಲಿಡ್ ತೆಗೆದೆ, ನನ್ನ ಹತ್ರ ಕಡ್ಡಿ ಇರಲಿಲ್ಲ, ಅದಕ್ಕೆ ನಾನು ಸ್ಪೂನಲ್ಲೇ ನೋಡ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಸ್ಟಿಕ್ ಯೂಸ್ ಮಾಡ್ಬೋದು ನೀವು. ಇನ್ನೊಂದು ಸ್ವಲ್ಪ ಬೇಯಬೇಕು, ಇನ್ನೊಂದು 5-10 ನಿಮಿಷ. ಸ್ವಲ್ಪ ಸ್ಪೂನ್ ಗಂಟಿತ್ತು. ನೋಡಿ, ಅಂಟಿಲ್ಲ. ಸೊ ಇದು ಕಂಪ್ಲೀಟಾಗಿ ಬೆಂದಿದೆ. ನಾನು 2-3 ಕಡೆ ಚೆಕ್ ಮಾಡ್ತೀನಿ. ಸೊ ಅಲ್ಲೂ ಕೂಡ ನೀಟಾಗಿ ಬೆಂದಿದೆ. ಸೊ ಅದಾದಮೇಲೆ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಅದು ಆರಬೇಕು. ಫುಲ್ಲು ಆರಾದಮೇಲೆ ಅದನ್ನು ಓಪನ್ ಮಾಡಬೇಕು. ಇಲ್ಲ ಅಂತ ಅಂದರೆ ಅದಲ್ಲೇ ಅಂಟ್ಕೊಂಡು ಕಟ್ಟಾಗಿ ಹೋಗ್ಬಿಡುತ್ತೆ. ಸೊ ಅದು ಅಷ್ಟರಲ್ಲಿ ನಾನು ಅದು ಆರೋಷ್ಟರಲ್ಲಿ ಕಿಸಾನ್ ಜಾಮ್ದು ಸಿರಪ್ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ನೀಟಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಸ್ಟವ್ ಮೇಲೆ ಕುದಿಸ್ಕೊಂಡ್ರೆ ಅದು ಗಟ್ಟಿ ಆಗುತ್ತೆ. ನೋಡಿ, ಗಟ್ಟಿಯಾಗಿದೆ. ಸೊ 2 ನಿಮಿಷ ಇಟ್ಟರೆ ಅದು ಆರಕ್ಕೆ ಬಿಟ್ಟರೆ ಗಟ್ಟಿ ಆಗೋಗುತ್ತೆ. ಅದ್ರ ಜೊತೆಗೆ ನಾನು ಸಕ್ಕರೆ ಸಿರಪ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೀಟಾಗಿ ಅದನ್ನು ಚಾಕು ತೊಗೊಂಡು ಕಟ್ ಮಾಡೋದು ಬಿಟ್ಕೊಂಡಿರುತ್ತೆ. ಸ್ವಲ್ಪ ಏನಾದರೂ ಅಂಟ್ಕೊಂಡಿದ್ರೆ ಅದು ನೀಟಾಗಿ ಬಿಟ್ಕೊಳ್ಳುತ್ತೆ. ಸೊ ನಾನು ಪ್ರತಿ ಸಲ ತೆಗಿಯೋಕೆ ಹೋದ್ರೂ ಅರ್ಧಂಬರ್ಧ ಕಟ್ಟಾಗಿ ಕಟ್ಟಾಗಿ ಬರ್ತಾಯಿತ್ತು. ಸೊ ಈ ಸಲ ಹೇಗೆ ಬರುತ್ತೆ ನೋಡೋದ.
ಪರವಾಗಿಲ್ಲ, ಚೆನ್ನಾಗಿ ಬಂದೈತೆ. ಬಟರ್ ಪೇಪರ್ ಇಲ್ಲ ಅಂದರೆ ಅರ್ಧ ಅರ್ಧ ಕಟ್ಟಾಗಿ ಹೋಗ್ಬಿಡುತ್ತೆ. ನೀಟಾಗಿ ಆಯಿಲು ಹಸಿಟ್ಟೇನು ಮಿಕ್ಸ್ ಮಾಡಿಲ್ಲ ಅಂದರೆ. ನೋಡಿ, ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಕೂಡ ಬಂದಿದೆ. ಸೊ ನಾನು ಮೊದಲು ದಾರದಲ್ಲಿ ಟ್ರೈ ಮಾಡ್ತೀನಿ, ಏಕೆಂದರೆ ಅದು ನೀಟಾಗಿ ಬರುತ್ತೆ ದಾರದಲ್ಲಿ. ಇಲ್ಲ ಅಷ್ಟುದ್ದ ಚಾಕಿಲ್ಲ, ಸೊ ಬರಲ್ಲ ದಾರದಲ್ಲಿ ಅದು. ಸೊ ಚಾಕಲ್ಲೇ ಕಟ್ ಮಾಡೋದು ಅಂತ ಹೋದೆ, ಅದು ಸರಿಗೆ ಬರಲಿಲ್ಲ, ಅರ್ಧಂಬರ್ಧ ಎಲ್ಲ ಕಟ್ಟಾಗೋಯ್ತು. ಅದಿನ್ನೂ ಆರಿರಲಿಲ್ಲ, ಅದಿನ್ನೂ ಒಳಗಡೆ ತುಂಬ ಬಿಸಿ ಇತ್ತು. ಒಳಗಡೆ ತೆಗಿಯೋಕ್ಕಾಗಲ್ಲ, ಅದಿನ್ನೂ ಬಿಸಿ ಇದೆ. ಅದು ಹೀಗೆ ಕಟ್ಟಾಯಿತು. ಮನೆಯವ್ರಿಗೆ ಅಲ್ವಾ, ಅಡ್ಜಸ್ಟ್ ಆಗುತ್ತೆ ಅಂತ ಸುತ್ತ ಅದು ನಾನು ಸ್ವಲ್ಪನೇ ಹಾಕ್ಕೊಂಡೆ ಸಿರಪ್ಪು ಸಕ್ಕರೆದು. ಸೊ ನೀವು ಬೇಕಂದರೆ ಅದು ಜಾಸ್ತಿ ಹಾಕ್ಕೊಬೋದು. ನಾನು ಕ್ರೀಮ್ ಏನು ಮಾಡಿರಲಿಲ್ಲ, ಸೊ ಮನೇಲಿರೋ ಬಟರೇ ಯೂಸ್ ಮಾಡ್ತಾಯಿದ್ದೀನಿ. ಬೇರೆ ಕ್ರೀಮ್ ಅದು ತಂದಿರಲಿಲ್ಲ. ಸೊ ಬಟರ್ ಯೂಸ್ ಮಾಡೋದಂತ ಬಟರ್ ಯೂಸ್ ಮಾಡಿದೆ. ಅದೇನು ತುಂಬ ಅದು ಬಿಸಿ ಇತ್ತು ಇನ್ನೂ ಕೇಕು, ಹಾಗಾಗಿ ಅದು ಬಟರ್ ಹಾಕಿದ ತಕ್ಷಣ ಎಲ್ಲ ಕರಗೋಗ್ತಿದೆ ಅದು. ಒಂದು ಸ್ವಲ್ಪ ನೋಡಿ ಎಷ್ಟು ಗಟ್ಟಿಯಾಗಿದೆ ಅದು ಜಾಮು. ಸೊ ಸುತ್ತ ಜಾಮ್ ಹಾಕ್ಕೊಳ್ಳಿ. ಜಾಮ್ ಅಪ್ಲೈ ಮಾಡಾದಾದಮೇಲೆ ನೀವು ಮಧ್ಯಾಹ್ನ ಬೇಕಾದ್ರೆ ಡ್ರೈ ಫ್ರೂಟ್ಸು ಉದುರಿಸ್ಕೊಬೋದು. ಅದು ನಿಮಗೆ ಬಾದಾಮಿ, ಗೋಡಂಬಿ, ಪಿಸ್ತಾ ನೀಟಾಗಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ ಅದನ್ನು. ಅದು ಹಂಗೆ ಕಟ್ ಮಾಡೋದಕ್ಕಿಂತ ಸ್ವಲ್ಪ ರುಬ್ಕೊಂಡು ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಸ್ವಲ್ಪ ಮಧ್ಯ ಮಧ್ಯ ಹಾಕ್ಕೊಳ್ಳಿ ಬೇಕಂದರೆ. ಸೊ ಅದಾದಮೇಲೆ ಮೇಲ್ಗಡೆ ಇದಕ್ಕೂ ಫುಲ್ ಎಲ್ಲ ಜಾಮ್ ಅಪ್ಲೈ ಮಾಡ್ತಾಯಿದ್ದೀನಿ.
ಮೇಲ್ಗಡೆ ಮಾತ್ರ ನಾನು ಹಾಕ್ಕೊತಾ ಇದ್ದೀನಿ ಡ್ರೈ ಫ್ರೂಟ್ಸ್ದು. ಸೊ ನೀವು ಹಾಕ್ಕೊಬೋದು. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you.